Krishnam Pranaya Sakhi golden star ಗಣೇಶ್ಗೆ ಭರ್ಜರಿ ಸಕ್ಸಸ್ ಕೊಟ್ಟಿದೆ. ಇಂಥದ್ದೊಂದು ಸಕ್ಸಸ್ಗಾಗಿ ಗಣೇಶ್ ಎದುರು ನೋಡುತ್ತಿದ್ದರು. ಕೇವಲ ಹಾಡುಗಳನ್ನು ಮುಂದಿಟ್ಟುಕೊಂಡು ಸಿನಿಮಾವನ್ನು ಪ್ರಚಾರ ಮಾಡಲಾಗಿತ್ತು. ಕೊನೆಗೂ ಆ ತಂತ್ರ ಚಿತ್ರತಂಡಕ್ಕೆ ವರ್ಕೌಟ್ ಆಗಿದೆ. ಇದು ಕೌಟುಂಬಿಕ ಸಿನಿಮಾ ಆದ್ದರಿಂದ ಜನರು ಇಷ್ಟಪಟ್ಟು ಸಿನಿಮಾ ನೋಡುತ್ತಿದ್ದಾರೆ. ಗಣೇಶ್ ಸಿನಿಮಾ Kannada ಚಿತ್ರರಂಗಕ್ಕೆ ಹೊಸ ಉಸಿರು ಕೊಟ್ಟಿದೆ. ಎರಡು ವಾರ ಬ್ಯಾಕ್ ಟು ಬ್ಯಾಕ್ ಎರಡು ಸಿನಿಮಾಗಳು ಹಿಟ್ ಲಿಸ್ಟ್ ಸೇರಿವೆ. ಹೀಗಾಗಿ ಸೋಲಿನ ಸುಳಿಗೆ ಸಿಲುಕಿ ಒದ್ದಾಡುತ್ತಿದ್ದ Kannada ಚಿತ್ರರಂಗಕ್ಕೆ ಮರುಭೂಮಿಯಲ್ಲಿ ನೀರು ಸಿಕ್ಕಂತೆ ಆಗಿದೆ. ಆದರೆ Krishnam Pranaya Sakhi ವೀಕ್ ಡೇಸ್ನಲ್ಲಿ ಕೊಂಚ ಮಟ್ಟಿಗೆ ಬಾಕ್ಸ್ ಆಫೀಸ್ನಲ್ಲಿ ಇಳಿಕೆ ಕಂಡಿದೆ. ಐದು, ಆರು ಹಾಗೂ ಏಳನೇ ದಿನ ನಿರಂತರವಾಗಿ box office collection ಇಳಿಮುಖವಾಗಿದೆ. ಆದರೆ ಎರಡನೇ ವೀಕೆಂಡ್ನಲ್ಲಿ ಮತ್ತೆ ಸಿನಿಮಾ ಗಳಿಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ವಾರ sandalwood ನಲ್ಲಿ ನಿರೀಕ್ಷೆ ಮಾಡಬಹುದಾದ ಪೌಡರ್ ಸಿನಿಮಾ ಬಿಡುಗಡೆ ಆಗುವುದು ಬಿಟ್ಟರೆ ದೊಡ್ಡ ಸಿನಿಮಾ ಥಿಯೇಟರ್ಗೆ ಲಗ್ಗೆ ಇಡುತ್ತಿಲ್ಲ. ಹೀಗಾಗಿ ಕೃಷ್ಣಂ ಪ್ರಣಯ ಸಖಿಗೆ ಹೆಚ್ಚು ಲಾಭ ಆಗಬಹುದೆಂದು ನಿರೀಕ್ಷೆ ಮಾಡಲಾಗಿದೆ. ಹಾಗಿದ್ದರೆ ಏಳನೇ ದಿನದ ಕಲೆಕ್ಷನ್ ಎಷ್ಟು? Krishnam Pranaya Sakhi ಏಳನೇ ದಿನದ ಗಳಿಕೆ. golden Star Ganesh ನಟನೆಯ Krishnam Pranaya sakhi ಏಳನೇ ದಿನದ ಕಲೆಕ್ಷನ್ ಮೇಲೆ ಎಲ್ಲರ ಕಣ್ಣು ಇತ್ತು. ವಾರ ಆರಂಭ ಆಗುವ ಮೊದಲ ಮೂರ್ನಾಲ್ಕು ದಿನ ಕಲೆಕ್ಷನ್ ಡ್ರಾಪ್ ಆಗುತ್ತೆ. ಆ ವೇಳೆ golden Star Ganesh ಸಿನಿಮಾದ ಕಲೆಕ್ಷನ್ ಹೇಗಾಗುತ್ತೆ ಅನ್ನೋದನ್ನು ವಿತರಕರ ವಲಯ ಎದುರು ನೋಡುತ್ತಲೇ ಇತ್ತು. ಅದರಂತೆ ಲಕ್ಷಗಳಲ್ಲಿ ಕಲೆಕ್ಷನ್ ಆಗಿದ್ದು, ಉತ್ತಮ ಗಳಿಕೆ ಎನ್ನಲಾಗಿದೆ. ಅಂದಂಗೆ ಏಳನೇ ದಿನ ಅರವತ್ತೈದು ಲಕ್ಷ ರೂಪಾಯಿಯಿಂದ ಎಪ್ಪತ್ತು ಲಕ್ಷ ರೂಪಾಯಿ ಆಗಿರಬಹುದೆಂದು ವಿತರಕರ ವಲಯದಲ್ಲಿ ಚರ್ಚೆ ಆಗುತ್ತಿದೆ.